ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಅನಾತ್ಮ ವಿವೇಕ್. ಅನಾತ್ಮ ಹುಟ್ಟುವಂತಿರುವ ಸ್ಥೂಲ ಶರೀರವೇ ಮುಂತಾದ ಕೋಶಗಳಿಂದ ಕೂಡಿರುವ ಒಳಗಿನ ಶುದ್ಧವಾದ ಆತ್ಮವನ್ನು ಭತ್ತವನ್ನು ಕುಟ್ಟಿ ಅಕ್ಕಿಯನ್ನು ಕಾಳನ್ನು ಬಿಡಿಸಿಕೊಳ್ಳುವಂತೆ ಯುಕ್ತಿಯಿಂದ ಹುಟ್ಟಿ ಬಿಡಿಸಿಕೊಳ್ಳಬೇಕು. ಸ್ಥೂಲ ಶರೀರ ಮುಂತಾದ ಕೋಶಗಳು, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ಇವು ಪಂಚಕೋಶಗಳು. ಇವು ಮುಂತಾದವುಗಳು. ಇವನ್ನು ತಿಳಿಬೇಕು. ಅನ್ನಮಯ ಕೋಶ ಏನು, ಪ್ರಾಣಮಯ ಕೋಶ ಏನು, ಮನೋಮಯ ಕೋಶ ಏನು, ವಿಜ್ಞಾನಮಯ ಕೋಶವೇನು, ಅವರ ಆನಂದಮಯ ಕೋಶ ಏನು, ಈ ಪಂಚಕೋಶಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದೇ ತರಹ ಭಕ್ತಿಯನ್ನು ಕುಟ್ಟಿ ಒಟ್ಟನ್ನು ಬಿಟ್ಟು ಅಕ್ಕಿನ ತೆಗೆದುಕೊಳ್ಳುವಂತೆ ಅನ್ನಮಯ ಮುಂತಾದ ಕೋಶಗಳನ್ನು ಬಿಟ್ಟು ತತ್ವವನ್ನು ಯುಕ್ತಿಯಿಂದ ಅರಿತುಕೊಳ್ಳಬೇಕು. ಭಾವ ಈ ಎಲ್ಲ ಕೋಶಗಳನ್ನು ಯುಕ್ತಿಯಿಂದ ಬುದ್ಧಿಯಿಂದ ಬೇರೆ ಮಾಡಬೇಕು. ಆತ್ಮನು ಯಾವಾಗಲೂ ಸರ್ವವ್ಯಾಪ್ತಿಯಾಗಿದ್ದರೂ ಅಲ್ಲಿಯೂ ತೋರ್ಕೊಳ್ಳುವುದಿಲ್ಲ. ಸ್ವಚ್ಛ ದ್ರವ್ಯಗಳಲ್ಲಿ ಪ್ರತಿಬಿಂಬ ಸ್ವಚ್ಛ ಪ್ರತಿಬಿಂಬ ಬೀಳುವಂತೆ ಬುದ್ಧಿಯಲ್ಲಿ ತೋರಿಕೊಳ್ಳುತ್ತಾನೆ. ದೇಹ, ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಪ್ರಕೃತಿ ಇವೆಲ್ಲಕ್ಕಿಂತ ಬೇರೆ ಸ್ವಭಾವನಾಗಿ ಯಾವಾಗಲೂ ಅವುಗಳ ವೃತ್ತಿಗಳಿಗೆ ಸಾಕ್ಷಿಯಾಗಿ ಆತ್ಮನು ರಾಜನನ್ನು ಅರಿಯುವಂತೆ ಅರಿತುಕೊಳ್ಳಬೇಕು. ಹೆಂಗೆ ನಾವು ಆತ್ಮನ್ನ ಕಂಡುಹಿಡ್ಕೊಳ್ಬೇಕಂದ್ರೆ, ರಾಜ್ಯದಲ್ಲಿ ಸಿಪಾಯಿಗಳಿರ್ತಾರೆ, ನೂರಾರು ಸಿಪಾಯಿಗಳು. ಇದರ ಮಧ್ಯದಲ್ಲಿ ರಾಜ ಹೆಂಗಿರ್ತಾನೆ, ಇವನೇ ರಾಜ ಹೆಂಗಿರ್ತಾನೆ ಅಂದರೆ ಈ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಇದರೆಲ್ಲಲ್ಲಿ ಶರೀರಗಳಲ್ಲೆಲ್ಲಲ್ಲಿ ಹೊಡೆದು ಇವನೇ ಆತ್ಮನೆಂದು ನಾವು ಗುರುತಿಸಿಕೊಳ್ಳಬೇಕು.
ಇಂದ್ರಿಯಗಳು, ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ಪ್ರಕೃತಿ ಇವೆಲ್ಲಕ್ಕಿಂತ ಬೇರೆಯ ಸ್ವಭಾವನಾಗಿರುವಾಗ ಯಾವಾಗಲೂ ಅವುಗಳನ್ನು ವೃತ್ತಿಗಳಿಗೆ ಸಾಕ್ಷಿಯಾಗಿರುವ ಆತ್ಮವನ್ನು ರಾಜನಂತೆ ಅರಿಯಬೇಕು. ಇವನು ರಾಜನೇ, ಇವರ ಶರೀರವೂ ಅಲ್ಲ, ದೇಹವೂ ಅಲ್ಲ, ಇಂದ್ರಿಯ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿ ಅಲ್ಲ, ಪ್ರಕೃತಿಗಲ್ಲ, ಇವರು ಬೇರೆ ಸ್ವಭಾವ ಆಗಿದ್ದಾನೆ, ಇವರು ಬೇರೆ ಸ್ವಭಾವ ಆಗಿದ್ದಾನೆ, ಇವನು ರಾಜನಂತೆ ನೀವು ತಿಳಿಬೇಕು. ಆತ್ಮ ರಾಜನಂತೆ ತಿಳಿಬೇಕು. ಮೋಡಗಳು ಓಡುತ್ತಿರುವ ಅವಿವೇಕಿಗಳಿಗೆ, ಮೋಡಗಳು ಓಡುತ್ತಿರಲು ಅವಿವೇಕಿಗಳಿಗೆ ಚಂದ್ರನು ಓಡುತ್ತಿರುವಂತೆ ಹೇಗೆ ಕಾಣುವನೋ, ಮೋಡಗಳು ಓಡುತ್ತಿರಲು ಅವಿವೇಕಿ ಚಂದ್ರಮನಂತೆ ಹೇಗೆ ಕಾಣುವನೋ, ಅದರಂತೆ ಇಂದ್ರಿಯಗಳು ಕೆಲಸ ಮಾಡುತ್ತಿರಲು ಆತ್ಮನು ಕೆಲಸ ಮಾಡುವಂತೆ ಅವಿವೇಕಿಗಳು ತೋರುವುದು. ಏನು ವಿವೇಕ್? ಯಾರಲ್ಲಿ ವಿವೇಕ ಇಲ್ಲವೋ, ಯಾರಲ್ಲಿ ಜ್ಞಾನ ಇಲ್ಲವೋ ಅವ್ರು ಏನು ತಿಳ್ಕೊಳ್ತಾರಂದ್ರೆ, ಮೋಡಗಳು ಚಲಿಸುತ್ತಿದ್ದರೆ ಅವನು ಅನ್ಕೊಂತಾನೆ ಚಂದ್ರಮನೇ ಓಡ್ತಾ ಇದ್ದಾನೆ ಅಂತ ತಿಳಿದುಕೊಂತಾನೆ. ಹಾಗೆ ನೋಡ್ತಾನೆ. ಇಂದ್ರಿಯಗಳು ಕೆಲಸ ಇವೆಲ್ಲ ಈ ಆತ್ಮನು ಕೆಲಸ ಮಾಡೋದಂತೆ, ಆತ್ಮನು ಕೆಲಸ ಮಾಡುವುದಂತೆ ತೋರುತ್ತಾನೆ. ಅವರು ಅವಿವೇಕಿಗಳಿಗೆ ತೋರುವುದು, ಜ್ಞಾನಿಗಳಿಗೆ ತೋರುವುದಿಲ್ಲ. ಅವು ಜ್ಞಾನಿ ತಿಳಿದುಕೊಂಡವನೆ, ಚಂದ್ರಮ ಓಡುತ್ತಿಲ್ಲ, ಚಂದ್ರಮ ಸ್ಥಾಯಿಯಾಗಿದ್ದಾನೆ, ಕೇವಲ ಮೋಡಗಳು ಚಲಿಸುತ್ತಿವೆ ಅಂತ ಇವನಿಗೆ ಗೊತ್ತು, ಜ್ಞಾನವಾಗಿದೆ, ನನಗೆ ಜ್ಞಾನವಾಗಿದೆ ಅಂತ ತಿಳಿದುಕೊಳ್ಳಬೇಕು. ಸೂರ್ಯನ ಬೆಳಕಿನ ಆಶ್ರಯಿಸಿ ಜನರು ಕೆಲಸ ಮಾಡುವರು, ಅಂತೆ ಆತ್ಮ ಚೈತನ್ಯ ಆಶ್ರಯಿಸಿ ದೇಹ ಇಂದ್ರಿಯಗಳು, ದೇಹ ಇಂದ್ರಿಯ ಮನಸ್ಸು ಇವುಗಳು ತಮ್ಮ ತಮ್ಮ ವಿಷಯವಾದ ಪ್ರವರ್ತಿಸುವವು. ಯಾವ ರೀತಿ ಸೂರ್ಯನ ಪ್ರಕಾಶದಲ್ಲಿ ಮನುಷ್ಯರು ಕೆಲಸ ಮಾಡ್ತಾರೋ ಇದೇ ರೀತಿ ಆತ್ಮ ಚೈತನ್ಯವನ್ನು ಆಶ್ರಯಿಸಿ ದೇಹ ಇಂದ್ರಿಯ, ಮನಸ್ಸು, ಬುದ್ಧಿಗಳು ತಮ್ಮ ತಮ್ಮ ವಿಷಯಗಳಲ್ಲಿ ನೆಲೆಸಿರುವವು. ಆಕಾಶದಲ್ಲಿ ನೀಲವರ್ಣವೇ ಮೊದಲಾದವನ್ನು ಆರೋಪಿಸಿ ಇಂದ್ರಿಯಗಳು, ಧರ್ಮಗಳು, ಕರ್ಮಗಳು ನಿರ್ಮಲವಾದ ಸಚ್ಚಿದಾನಂದದಲ್ಲಿ ಅವಿವೇಕದಿಂದ ಆರೋಪಿಸುತ್ತಿರುವವು. ಹೇಗೆ ಆಕಾಶದಲ್ಲಿ ನೀಲಿ ವರ್ಣವೇ ಮುಂತಾದ ನಮಗೆ ಕಾಣಿಸ್ತದೆ, ಇದೇ ರೂಪದಲ್ಲಿ ಅವರು ದೇಹ, ಇಂದ್ರಿಯಗಳು, ಧರ್ಮಗಳು, ಕರ್ಮಗಳಲ್ಲಿ ಅವರು ಆತ್ಮನನ್ನು ಅವಿವೇಕದಿಂದ ಆರೋಪಿಸ್ತಿರುವವು, ಅಲ್ಲಿ ವ್ಯಾಪ್ತ ಮಾಡಿಬಿಡ್ತದೆ. ನೀರಿನಲ್ಲಿ ಚಲನೆ ಮುಂತಾದ ನೀರಿನಲ್ಲಿ ತೋರುವ ಅವರು ಚಂದ್ರ ಪ್ರತಿಬಿಂಬದಲ್ಲಿ ಕಲ್ಪಿಸುವ ಹಾಗೆ ಆತ್ಮದಿಂದ ಮನಸ್ಸೆಂಬ ಉಪಾಧಿಯ ಕೃತ್ಕೃತ ಅವರು ಕೃತಾರ್ಥವೇ ಮುಂತಾದವುಗಳು ಆತ್ಮನಲ್ಲಿ ಕಲ್ಪಿಸ್ತಿರುವು. ಯಾವ ರೀತಿ ನೀರಿನ ಚಲನೆ ಮುಂತಾದವನ್ನು ನೀರಿನ ತೋರಿಕೆಯಿಂದ ಪ್ರತಿಬಿಂಬ, ಚಂದ್ರನ ಪ್ರತಿಬಿಂಬ ಚಲಿಸುವ ಕಾಣಿಸ್ತದೆ. ಯಾವುದರಲ್ಲಿ ನೀರಲ್ಲಿ ಪ್ರವಾಹದಲ್ಲಿ ಚಂದ್ರನ ಪ್ರತಿಬಿಂಬ ಪ್ರವಾಹದಲ್ಲಿ ನದಿಯಲ್ಲಿದ್ದರೆ ಅಜ್ಞಾನಿಗಳು ಎಷ್ಟು ಕಾಣಿಸ್ತದೆ, ಚಂದ್ರಮನೇ ಓಡ್ತಾ ಇದ್ದಾನೆ. ವಾಸ್ತವಕ್ಕೆ ಚಂದ್ರಮ ಓಡ್ತಾ ಇರಲಿಲ್ಲ, ಅಲ್ಲಿ ನದಿ ಪ್ರವಾಹ ಆಗ್ತಾ ಇದೆ, ನೀರು ಹೋಗ್ತಾ ಇದೆ, ನಮಗೆ ಪ್ರತೀತ ಆಗ್ತಾ ಇದೆ. ಚಂದ್ರಮ ಎಲ್ಲಿದ್ದಾನೋ ಅಲ್ಲಿ ಸ್ಥಾಯಿ ಇದ್ದಾನೆ. ಇದೇ ಥರ ಆತ್ಮನು ಸ್ಥಾಯಿ ಇದ್ದಾನೆ. ನಾವು ಓಡೋದಿಲ್ಲ, ಚಲಿಸೋದಿಲ್ಲ. ಕಲ್ಪಿಸುವಾಗ ಅಜ್ಞಾನ ಎಂಬ ಮನಸ್ಸಿಗೆ ಕಾರಣ ನಮಗೆ ಕಾಣಿಸ್ತಾ ಐತೆ. ರಾಗ, ಇಚ್ಛ, ಸುಖ, ದುಃಖ ಮುಂತಾದವುಗಳು ಅಂತಃಕರಣವಿರುವಾಗ ತೋರ್ಕೊಳ್ಳುವುದು. ಸುಸುಪ್ತಿಯಲ್ಲಿ ಆ ಅಂತಃಕರಣವು ನಾಶವಾದರೆ ಇದು ಇರುವುದಿಲ್ಲ. ಆದ್ದರಿಂದ ಇದು ಅಂತಃಕರಣಕ್ಕೆ ಸರಿದ್ದೇ ಹೊರತು ಆತ್ಮನದಲ್ಲ. ರಾಗ, ದ್ವೇಷ, ಇಚ್ಛ, ದುಃಖ ಮುಂತಾದವುಗಳು ಅಂತಃಕರಣವೇ ಕಾಣಿಸ್ತವೆ ಸುಸುಪ್ತಿಯಲ್ಲಿ, ಅಂತಃಕರಣದಲ್ಲಿ ಹೊರತು ಆತ್ಮದಲ್ಲಲ್ಲ. ಇವೆಲ್ಲ ಕಾಣಿಸ್ತದೆ ನಮ್ಮ ಅಂತಃಕರಣದಲ್ಲಿ, ಅಜ್ಞಾನ ಕಾರಣದಿಂದ ಕಾಣಿಸ್ತದೆ, ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ ಆತ್ಮನ ಸ್ವರೂಪ ಹೆಂಗೈತೆ, ಹೆಂಗೆ ಕಾಣಬೇಕು ಆತ್ಮನ ಸ್ವರೂಪ? ಸೈನಿಕರು ಕೆಲಸ ಮಾಡುತ್ತಿರುವಲ್ಲಿ ರಾಜನು ಅಪ್ಪಣೆ ಮಾಡುತ್ತಾ ಅವರು ಸುಮ್ಮನೆ ಕುಳಿತಿರುವಂತೆ ದೇಹಾದಿಗಳು ದುಡಿಯುತ್ತಿರುವ ಆತ್ಮನು ಸುಮ್ಮನಿರುವನು. ದೇಹ, ಇಂದ್ರಿಯ, ಮನಸ್ಸು, ಪ್ರಕೃತಿ ಸ್ವಭಾವ ಆಗಿದ್ದಾರೆ, ಅವನು ಸಾಕ್ಷಿಯಾಗಿದ್ದಾನೆ ಆತ್ಮ. ಅವರು ರಾಜನನ್ನು ಅರಿವಂತೆ ನೀವು ತಿಳಿದುಕೊಳ್ಬೇಕು. ಯಾವ ರೀತಿ ಸೈನಿಕರು ಕೆಲಸ ಮಾಡುತ್ತಿರಲು ರಾಜನ ಅಪ್ಪಣೆ ಮಾಡುತ್ತಾ ಸುಮ್ಮನಿರುವನು, ಸುಮ್ಮನೆ ಕುಳಿತಿರುವನು, ಇದರಂತೆ ದೇಹಾದಿಗಳು ದುಡಿಯುತ್ತಿರಲು ಆತ್ಮನು ಸುಮ್ಮನಿರುವನು, ಸಾಕ್ಷಿ ಆಗಿದ್ದಾನೆ, ಸಾಕ್ಷಿ ಆಗಿದ್ದಾನೆ. ಓಂ ಶ್ರೀ ಪರಮಾತ್ಮನೇ ನಮಃ.